ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ನನ್ನ ಗುರುಗಳು ಹೇಳ್ತಿದ್ರು, ದೇವಸ್ಥಾನಕ್ಕೆ ಹೋಗೋಕ್ಕಿಂತ ದೇವರ ಹಾಗೆ ಬದುಕೋ ಪ್ರಯತ್ನ ಮಾಡಿ. ದೇವರಲ್ಲಿ ಸರ್ವಜ್ಞ, ನಿರ್ಭಯ, ನಿರಂಜನ, ನಿರ್ಗುಣ. ಅಪ್ಪಣ್ಣ ಹೆಗ್ಡೆಯವರು ಹೇಳಿದರು ಪೂಜ್ಯರು ಹಾಗೆ ಹೇಗೆ ಅಂತ. ನನ್ನ ಪ್ರಕಾರ, ನನ್ನ ಆತ್ಮಸಾಕ್ಷಿಯಿಂದ ಹೇಳೋದಾದರೆ, ಅಶುದ್ಧವಾದ ಒಂದು ಮಾಧ್ಯಮ ಶುದ್ಧೀಕರಣದ ಪ್ರಯತ್ನಲ್ಲೇ ಇದ್ದೀನಿ ಅಷ್ಟೆ. ಮತ್ತೆಲ್ಲ ಸ್ವಾಮೀಜಿ, ಗುರೂಜಿ, ಅವಧೂತರದೆಲ್ಲ ದೊಡ್ಡ ಶಬ್ದ. ನನ್ನ ಗುರುಗಳು ಅದನ್ನು ಕರೆದಿದ್ರು ಒಂದ್ಸಲಿ, ಅದಿರಲಿ. ಹಾಗಾಗಿ ಯಾಕಂದರೆ ಊರು ಸರ್ಟಿಫಿಕೇಟ್ಗಿಂತ ಒಬ್ಬ ಆಧ್ಯಾತ್ಮದಲ್ಲಿ ಎಲ್ಲವನ್ನೂ ಗುರುವಿಗೆ ಅರ್ಪಣೆ ಮಾಡಿರ್ಬೇಕಂತೆ. ಗುರುವಿನ ಗುಣಮನಾಗುವ ತನಕ ದೊರೆಯದಣ್ಣ ಮುಕುತಿ. ಯಾರೊಳಗೆ ಯಾವ ಒಳ್ಳೆತನ ಇದೆ ಅಂತ ನಮಗೆ ಗೊತ್ತಿರಲ್ಲ. ಈ ಸೃಷ್ಟಿಯಲ್ಲಿ ಕೆಟ್ಟದ್ದು ಅಂತ ಒಂದು ಸೀನ್ ಇಲ್ಲ. ನಾವು ಅಂದ್ಕೊಳ್ಳೋದು ನಮ್ಮೊಳಗೆ ಕೆಟ್ಟದ್ದಿದ್ದಾಗ ಕಂಡವರಲ್ಲಿ ಕೆಟ್ಟದ್ದು ಕಾಣ್ತದಂತೆ. ಆಧ್ಯಾತ್ಮ ಅಂದರೆ ಎಲ್ಲರನ್ನ ಸಮಾನವಾಗಿ ನೋಡೋದು, ಜಾತಿಯಿಂದ ಬ್ರಾಹ್ಮಣ್ಯ ಅಲ್ಲ. ಯದ್ಬ್ರಹ್ಮ ಜಿಜ್ಞಾಸು ತಂ ಬ್ರಾಹ್ಮಣ ಅಂತ ಶಾಸ್ತ್ರ ಹೇಳುತ್ತದೆ. ನಾವೆಲ್ಲವನ್ನು ಜಾತಿಯಿಂದ ಅಳಿತೀವಿ, ಅದು ನಮ್ಮ ದೇಶದ ಶಾಪ. ಅದು ಮೊದಲು ಹೋಗ್ಬೇಕು ಅಲ್ವಾ? ಭಾರತದ ಬೇರು ಎಲ್ಲರೂ ಸೇರಿಕೊಂಡಾಗ ಅಂತ ವ್ಯಾಸ ಮಹರ್ಷಿಗಳದನ್ನು ಹೇಳ್ತಾರೆ. ಕಲಿಯುಗದಲ್ಲಿ ಸಂಘ ಬೇಕಂತೆ, ಸಂಘರ್ಷ ಅಲ್ಲ, ಸಂಘ ಬೇಕಂತೆ, ಸಮಾನತೆ ಬೇಕಂತೆ. ಇದು ಬರಬೇಕಾದ್ರೆ ದೇವಸ್ಥಾನಗಳಿಂದ ಬರಬೇಕು. ಅದಕ್ಕೆ ಶ್ರದ್ಧಾ ಕೇಂದ್ರ ಆಗಬೇಕು. ದೇವಸ್ಥಾನಗಳ ಶ್ರದ್ಧಾ ಕೇಂದ್ರಗಳಾಗಬಾರ್ದು, ಭಯ ಹುಟ್ಟಿಸ್ಬಾರ್ದು ಅಂತ. ಮೊನ್ನೆ ಯಾರೋ ಕೇಳಿದರು, ನಿಮ್ಮ ಎಲ್ಲ ಆಧ್ಯಾತ್ಮ ಕೇಂದ್ರದಲ್ಲಿ ಯಾಕೆ ಗರ್ಭಗುಡಿ ಇಡಲಿಲ್ಲ ಅಂತ. ಅಖಂಡವಾದ ಆ ಬೆಳಕಿಗೆ ಗರ್ಭಗುಡಿ ಕಟ್ಟೋ ಮೂರ್ಖತನ ನಮ್ಮ ಹತ್ರ ಇಲ್ಲ. ಲಾರ್ಡ್ is Omni presence ಅಂತ. ಇಡೀ ಜಗತ್ತು ವ್ಯಾಪಿಸಿರೋ ವಿಶತೀತಿ ವಿಷ್ಣು ವ್ಯಾಪ್ಯತೇತಿ ವಿಷ್ಣು ಅನ್ನೋ ಪರಮೇಶ್ವರನನ್ನು ಒಂದು ಗರ್ಭಗುಡಿಯೊಳಗೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನನ್ನು ಭಾವಿಸ್ಲಿಕ್ಕೆ ಒಂದು ಜಾಗ ಇಟ್ಟಿದ್ದೀವಿ, ಅಲ್ಲಿ ನಮಗೆ ಶ್ರದ್ಧೆ ಇರಬೇಕು. ನಿನ್ನೆ ಶಬರಿಮಲೆಗೆ ಯಾತ್ರೆ ಹೋಗ್ತಾ ನಾನು ಹೇಳ್ತಾ ಇದ್ದೆ, ಅದರ ಕಮಿಟಿಯ ಗೌರವಾಧ್ಯಕ್ಷನು ಸಮೇತ ನಾನು. ಆದರೂ ಅವರಿಗೊಂದು ಮಾತು ಹೇಳ್ತಾ, ಅಲ್ಲಿ ಹೋದಾಗ ಬರೀ ಅಯ್ಯಪ್ಪನನ್ನು ನೋಡಿ ಬರಬೇಡಿ, ಸ್ವಲ್ಪ ಪಂಪಾ ನದಿನೂ ಕ್ಲೀನ್ ಮಾಡಿ ಬನ್ನಿ. ನಿಮ್ಮ ಪಾಪವನ್ನು ಕಳ್ಕೊಳ್ಳೋಕ್ಕೆ ಹೋಗಿ ಆ ಪಂಪಾ ನದಿಗೆ ಹಳೆ ಬಟ್ಟೆ ಹಾಕಿ ಪಾಪ ಅಂಟಿಸ್ಕೊಳ್ಬೇಡಿ.
ಯಾಕೆ ನಮ್ಮ ದೇಶ ನಿಂತಿರೋದು ದುಡ್ಡಿಂದಲ್ಲ, ನೆಲ, ಜಲ, ಭಾಷೆ, ಸಂಸ್ಕಾರ ಅಲ್ವಾ? ನಿಮ್ಮ ಕುಂದಾಪುರದಲ್ಲಿ ಸುಮಾರು ವಿಶೇಷತೆ ಇದೆ. ಶಂಕರಾಚಾರ್ಯರ ವಿಜಯಾತ್ರೆ ಶುರುವಾಗಿದ್ದು ಕೊಲ್ಲೂರಿಂದ. ಒಂದು, ನಿಮ್ಮ ಭಾಷೆ ಜಗತ್ತನ್ನು ತಿರುಗಿಸೋ ತಾಕತ್ತಿದೆ ಅಂತ ಋಷಭ್ ಶೆಟ್ಟಿ ಪ್ರೂವ್ ಮಾಡಿ ಆಯಿತು. ಅವರ ಮಾಲ್ ಓಪನ್ ಇದ್ದಾಗ ಸಿಕ್ಕಿತ್ತು. ಬಾಯಿ ತಪ್ಪಿ ನಾವು ಹೇಳುತ್ತು ಆಸ್ಕರ್ ಅವಾರ್ಡಿಗೆ ರೆಡಿ ಆಗಲಿ ಅಂತ. ಅಲ್ಲಿ ನನ್ನ ಆಶೀರ್ವಾದಕ್ಕಿಂತ ಅಲ್ಲಿರೋ ಆ ಪೊಟೆನ್ಷಿಯಲ್ ವರ್ಕ್ ಇದೆಯಲ್ಲ, ಟ್ಯಾಲೆಂಟನ್ನು ಯಾರೂ ತಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ ಹುಡುಗರು ಪ್ರೂವ್ ಮಾಡಿದರು. ಟ್ಯಾಲೆಂಟಿಗೆ ಏಜ್ ಲಿಮಿಟ್ ಇಲ್ಲ ಅಲ್ವಾ? ಮನುಷ್ಯನಿಗೆ ಅಗತ್ಯ ಇರೋದು ಅರಿವು, ಆದಾಯ, ಆರೋಗ್ಯ, ಅರಿವೆ, ಆಹಾರ. ಈ ಐದಕ್ಕೆ ಅವನು ದೇವಸ್ಥಾನದ ಬಾಗಿಲಿಗೆ ಹೋಗೋದು ಬಿಟ್ಟರೆ, ಈ ಐದನ್ನು ಪಡ್ಕೊಳ್ಳೋಕ್ಕೆ ನಾವೆಲ್ಲ ಸೇರಿದರೆ ಆಗುತ್ತೆ ಅಂತ ಹೇಳಿ ನಮ್ಮೂರ ಸಂಭ್ರಮ ಟ್ರಸ್ಟ್ ಅದನ್ನು ಮಾಡಿದೆ. ಯಾಕಂದರೆ ಹೋದ ಸಲ ನಾನು ಕೇಳಿದ್ದೆ, ನನಗೆ ಈ ಗೌರವ ಫಲ ಎಲ್ಲ ಬೇಕಾಗಿಲ್ಲ, ಬಾಡು ಹೋಗೋ ಹಣ್ಣು ಬೇಡ, ಬಾಡದೇ ಇರೋ ಹಣ್ಣು ಇವತ್ತು ನೀವು ಕೊಟ್ಟ ಮನೆ ಅಪ್ಪಣ್ಣ ಹೆಗಡೆಯವರ ಜೀವನ. ಯಾಕಂದರೆ ಅವರ ಕಾಲ್ಧೂಳಾಗಲಿಕ್ಕೂ ನಮಗೆ ಯೋಗ್ಯತೆ ಇಲ್ಲ, ಅವರೆಲ್ಲ ಓಡಾಡೋ ಧರ್ಮಸ್ಥಳ ನಮಗೆ ಗೊತ್ತಿಲ್ಲ ಅಷ್ಟೆ. ಅವರೊಂಥರ ಗೂಗಲ್ ಇದ್ದ ಹಾಗೆ. ನಾನೊಂದು ಸಂಕಲ್ಪ ಮಾಡಿದೆ, ಯಾಕಂದರೆ ಭಾಷಣಕ್ಕಿಂತ ಭಾವನೆಗಳ ಉತ್ತುಂಗಕ್ಕೆ ಭಾಷಣ ಬಿಗಿಯೋಕ್ಕಿಂತ ಸ್ವಲ್ಪ ಕೆಲಸ ಮಾಡಿದರೆ ಸೊಸೈಟಿಗೆ ಏನಾರು ಆಗುತ್ತೆ, don't waste a time ಅಂತ. ಒಂದು ಯಾಗ ಮಾಡೋಕ್ಕಿಂತ ಸತ್ಯನಾರಾಯಣ ಪೂಜೆ ಇದನ್ನೆಲ್ಲ ಮಾಡೋದಕ್ಕೆ ಮನಸ್ಸಿನ ಸ್ಟ್ರೆಸ್ ಹೋಗಲಿಕ್ಕೆ ಮನು ಹಂದಾಡಿ 5 ನಿಮಿಷದಲ್ಲಿ ಯಾವ ಯಜ್ಞ ಇಲ್ಲದೆ ನಮ್ಮನ್ನೆಲ್ಲ ಚಿಂತೆಯಿಂದ ದೂರ ಮಾಡಿದೆ. ಎಷ್ಟು ದೊಡ್ಡ ಯಜ್ಞ ಇರ್ಬೋದು ಅದು. ಒಬ್ಬ ಕಲಾವಿದನ ಒಳಗೆ ದುಃಖ ಇರುತ್ತೆ, ನಾವು ಅದಕ್ಕೆ ನಿಲ್ಲಬೇಕು. ನಾನೊಂದು ಕನ್ನಡ ಮೂವಿ ರಿಲೀಸ್ ಆದಾಗ ಹೇಳೋದು, ಭಾಷಾ ಪ್ರೇಮ ಅಂಥೇಳಿ ನವೆಂಬರ್ 1ಕ್ಕೆ ಬಾವುಟ ಹಾರಿಸೋಕ್ಕಿಂತ ಪ್ರತಿ ಕನ್ನಡದ ಮೂವಿ ಇದ್ದಾಗ ಒಂದು ಫಿಲಮ್ ಟಿಕೆಟ್ ದುಡ್ಡು ನಾವೆಷ್ಟೋ ಹಾಳು ಮಾಡ್ತೀವಿ, ಅದು ಚೆನ್ನಾಗಿದೆಯೋ ಬಿಡುತ್ತೋ, ನಮ್ಮ ಕಲಾವಿದರು ಅಂತ ನಾವು ಸಪೋರ್ಟ್ ಮಾಡಿದಾಗ ಆ ಭಾಷೆ ನಿಲ್ಲುತ್ತೆ, ಕಲಾವಿದನು ನಿಲ್ತಾನೆ ಅಲ್ವಾ? ಜೊತೆಗೆ ಈ ಸ್ಕೂಲನ್ನು ನೋಡಿದೆ, ಯಾಕಂದರೆ ನನ್ನ ಪ್ರಾಜೆಕ್ಟ್ಸ್ ಅದೆಲ್ಲ, ನಾನು ಐದನ್ನು ಸೇವೆ ಪೂಜೆ ಅಂತ ಮಾಡೋದು. ಒಂದು ಸ್ಕೂಲು ಜ್ಞಾನವನ್ನು ಕೊಡೋದು ಹೇಗುಲ, ಇನ್ನೊಂದು ಮನೆ ಆಶ್ರಯ ಕೊಡೋದು ಹೇಗುಲ. ಆ ದೇವಸ್ಥಾನದ ದುಡ್ಡಲ್ಲಿ ಸ್ವಲ್ಪ ಜನಕ್ಕೆ ನಾವು ಮನೆಗಳನ್ನು ಕಟ್ಕೊಟ್ಟಾಗ ನಿಜವಾದ ದೇವಿಗೆ ಖುಷಿಯಾಗುತ್ತೆ. ಯಾ ದೇವಿ ಸರ್ವಭೂತೇಶು ಸ್ತ್ರೀ ರೂಪೇಣ ಸಂಸ್ಥಿತ. ಇದನ್ನು ಕೋಟ ಶ್ರೀನಿವಾಸ ಪೂಜಾರಿಗೆ ಹೇಳಿದ್ರು, ಅವರು ಮುಜ್ರಾಯಿಲಿರ್ತ ಶುರು ಮಾಡಿದ್ರು ಅದನ್ನು. ದೇವಸ್ಥಾನಕ್ಕೊಬ್ಬರು ಚಿನ್ನ ಹಾಕ್ತಾರೆ, ಬೆಳ್ಳಿ ಹಾಕ್ತಾರೆ, ಬಟ್ಟೆ ತಂದು ಕೊಡ್ತಾರೆ. ನಮ್ಮ ಆಶ್ರಮದಲ್ಲಿ ಇವತ್ತು ಮಾಡ್ತೀವಿ ನಾವು ಅದನ್ನು. ಒಂದನ್ನು ದೇವರಿಗೆ ಹಾಕ್ಬೋದು, ಇನ್ನು ಉಳಿದಿದ್ದೆಲ್ಲ ಅಲ್ಲೇ ಇಡಬೇಕು, ಪೆಂಡಿಂಗ್. ಅದನ್ನು ಇಲ್ಲದವರಿಗೆ ಕೊಟ್ಟಾಗ ಅಥವಾ ಕಸ ಹೊಡೆಯೋವರಿಗೆ, ಆ ದೇವಸ್ಥಾನದಲ್ಲಿ ಕೂಲಿ ಕೆಲಸ ಮಾಡೋ, ನಾವು ಮೇಯ್ನ್ ಪುರೋಹಿತರಿಗೆ ದಕ್ಷಿಣೆ ಕೊಡ್ತೀವಿ ಬಿಟ್ಟರೆ ಅಲ್ಲಿರೋ ಸಬಾರ್ಡಿನೇಟ್ಸನ್ನು, ನೈವೇದ್ಯ ಬೇಯಿಸೋವರನ್ನು, ತಟ್ಟೆ ತೊಳೆಯೋರನ್ನು, ಅಲ್ಲಿ ಕಸ ಹೊಡೆಯೋರನ್ನು ನಾವು ಗಮನ ಕೊಡಲ್ಲ.
ನಿಜವಾಗ್ಲೂ ದೇವರ ಸೇವೆ ಮಾಡೋದು ಯಾರು? ಅವರು. ಯಾರೋ ಕೇಳ್ತಾರೆ, ನಿಮ್ಮ ಹುಟ್ಟಿದಬ್ಬ ಪ್ರತಿ ಸಲ ತಿರುಪತಿಗೆ ಹೋಗಿ ಕಸ ಹೊಡೆದಲ್ಲಿರೋ ಕೆಲಸದವರಿಗೆ ಬಟ್ಟೆ ಹಂಚಿ ಬರ್ತೀರಲ್ಲ. ಹೌದಪ್ಪ, ನಮಗೆ ನೆಮ್ಮದಿ ಕೊಡೋದು ಆ ವೈಕುಂಠದ ವೆಂಕಟರಮಣ ಅಂದರೆ ಆ ವೈಕುಂಠ ದ್ವಾರವನ್ನು ನಿತ್ಯ ನೀಟಾಗಿಡೋದು ಅಲ್ಲಿ ಕಸ ಹೊಡೆಯೋಳು. ಲಕ್ಷ್ಮಿ ಇರೋದು ಅವಳ ಹತ್ರ. ನಾವು ಸ್ವಲ್ಪ ಸಿದ್ಧಾಂತಗಳನ್ನು ಹಾಕಬೇಕು ಜೀವನಕ್ಕೆ. Rituals is the way to reality. ನಾವು ಬರೀ ರಿಚುವಲ್ಸಲ್ಲೇ ಬಿದ್ದರೆ ರಿಯಾಲಿಟಿಗೆ ಬರೋದು ಯಾವಾಗ? ಸರಸ್ವತಿ ಪೂಜೆ ಅಂತ ಹೇಳಿ ಸರಸ್ವತಿ ಮಂಟಪದಲ್ಲಿ ಕೂತ ಆರಾಧನೆ ಮಾಡೋಕ್ಕಿಂತ ನಿಮ್ಮೂರಲ್ಲಿ ಪುಸ್ತಕ ಇಲ್ಲದವ್ರಿಗೆ ಒಂಚೂರು ಬುಕ್ಕು ಪೆನ್ನು ಕೊಟ್ಟರೆ ಆ ಪೂಜೆಗೆ ಶುಷ್ಕ ಆಗಲ್ಲ ಅಧ್ಯಾತ್ಮ. ನಾವೀಗ ಅದನ್ನು ಶುಷ್ಕ ಮಾಡಿದ್ದೀವಿ. ನಾನು ಒಂದು ಹೇಳಿದೆ, ಬಂದಾಗಿದೆ. ನನ್ನಿಂದ ಪ್ರಪಂಚಕ್ಕೇನು ಅನ್ನೋದು ಪ್ರೇಮ, ಪ್ರಪಂಚದಿಂದ ನನಗೇನು ಅನ್ನೋದು ಕಾಮ. ಒಂದನೇದು ನನಗೆ ಬೆಸ್ಟ್ ಅಂತ ಕಾಣುತ್ತೆ. ಹೋಗಬೇಕಾದ್ರೆ ಜಗತ್ತಲ್ಲಿ ನಾವು ಆ ಹಸುವಿಗೆ ಮುಸುರೆ ನೀರು ಹಾಕ್ತೀವಿ, ಆ ಹಸು ನಮಗೆ ಹಾಲು ಕೊಡುತ್ತೆ, ಅಮೃತ ಇರೋ ಹಾಲು, ದೇವರನ್ನು ಶುದ್ಧ ಮಾಡೋ ಹಾಲು.